ಕೃಷ್ಣ ಅವರು ಪಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ನೋಡಿ ಮಾಡಿ ಇಷ್ಟೆಲ್ಲ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ ಸಿದ್ದರಾಮಯ್ಯನವರು ಸರ್ಕಾರ ಬಂದ ಮೇಲೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ ಮೇಲೆ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಸತ್ಯನಾ ಇದು ವಿರೋಧ ಪಕ್ಷದವರು ಮಾಡ್ತಕ್ಕಂಥ ಆರೋಪ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಹಾಗೆ ದುಡ್ಡಿಲ್ಲ ಇಲ್ಲ ಅಂತಂದ್ರೆ ನೂರ ಇಪ್ಪತ್ತು ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳಿಗೆ ಹಾಗೆ ಶಂಕುಸ್ಥಾಪನೆ ಉದ್ಘಾಟನೆ ಆಯಿತು ಹೇಳಿ ನೀವೇ ಹೇಳಿ ನೀವು ಸ್ವಲ್ಪ ನಮ್ಮ ನಮ್ಮ ಕಾರ್ಯಕರ್ತರು ಇದಾರಲ್ಲ ನಮ್ಮ ಪಾರ್ಟಿ ಅಭಿಮಾನಿಗಳಿದಾರಲ್ಲ ಸ್ವಲ್ಪ ಮಾತಾಡೋದು ಕಡಿಮೆ ಬಿಜೆಪಿಯವ್ರು ಇದರೆಲ್ಲ ಸುಳ್ಳೆ ಮೂರು ಸರಿ ಹೇಳ್ತಾರೆ ನಾನು ಸುಳ್ಳು ಹೇಳಬೇಡಿ ಅಪ್ಪ ನೀವು ಸತ್ಯ ಹೇಳಿ ಸತ್ಯ ಹೇಳಕ್ಕೆ ಏನ್ ತೊಂದ್ರೆ ಬಿಜೆಪಿಯವ್ರು ಬರೀ ಸುಳ್ಳೇ ಹೇಳ್ತಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾರೆ ಈಗ ನೋಡಿ ನೀವೆಲ್ಲ ರೈತರ ಮಕ್ಕಳು ಹೆಚ್ಚಾಗಿ ಇಲ್ಲಿರ್ತಕ್ಕಂಥವ್ರು ಇಲ್ಲಿರ್ತಕ್ಕಂಥವ್ರು ರೈತರ ಮಕ್ಕಳೇ ಇರೋರು ಹಾಲಿಗೆ ಮೂರು ರೂಪಾಯಿ ಹೆಚ್ಚು ಮಾಡಿದ್ರೆ ಬೆಲೆ ಏರಿಸ್ಬಿಟ್ರು ಸಿದ್ದರಾಮಯ್ಯ ಸರ್ಕಾರ ನೀವು ಸುಮ್ಮನೆ ಇಟ್ಬಿಡ್ತೀರಿ ಬಿಜೆಪಿಯವರು ಬೆಲೆ ಏರಿಸಿದ್ರು ಅಂತ ಹೇಳ್ತಾರೆ ಹಾಲನ್ನ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೆ ದುಡ್ಡು ಕೊಡಬೇಕಾ ಬೇಡ ರಾಜಣ್ಣವ್ರು ಹೇಳಿದ್ರು ಹೆಚ್ಚು ಮಾಡಿ ಐದು ರೂಪಾಯಿ ಹೆಚ್ಚು ಮಾಡಿ ಅಂತ ಹೇಳಿದ್ರು ಏನ್ ಹೆಚ್ಚು ಮಾಡಿದ ತಕ್ಷಣ ಲಬ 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 ಅಂತ ಬಾಯ್ಬಿಡ್ಕೊತಾರೆ ಓಟು ಬೇರೆ ಕೊಟ್ಟು ಕೊಡ್ತೀರಿ ನೀವು ಅವ್ರಿಗೇನಾದ್ರು ನೀವು ಗಲಾಟೆ ಮಾಡಬೇಕಲ್ವಾ ಏ ನಾವು ಹಾಲು ಉತ್ಪಾದನೆ ಮಾಡೋದು ಭಾರಿ ಕಷ್ಟದ ಕೆಲಸ ಇದೆ ಹಸುಗಳು ಸಾಕದ ಕಷ್ಟ ಇದೆ எம்எஸ் ஆக்க இது இவத்து பேரில் ஜாஸ்தி இது நம் கடமே இது அந்த ஜோராக நமக்கேன் ஐது ரூபாய் எச்சு மா கஷ்டேன ஆளிக ஐது ரூபாய் ಇನ್ಸೆಂಟಿವ್ಸ್ ಕೊಡಬೇಕು ಅಂತ ತೀರ್ಮಾನ ಮಾಡ್ದವ್ರು ಯಾರು ಕುಮಾರಸ್ವಾಮಿನ ಬಿಜೆಪಿಯವರ ಬಸವರಾಜ ಬೊಮ್ಮಾಯ ಈ ಸಿದ್ದರಾಮಯ್ಯ ಇಲ್ಲ ನಾಗರಾಜ ಇದನಾ ಇಲ್ಲಿ ಹಾ ರಾಮನಗರದಲ್ಲಿ ರಾಮನಗರದಲ್ಲಿ ಹೆಚ್ಚು ಮಾಡಬೇಕು ಅಂತ ಹೇಳಿದ್ರಿ ನನಗೆ ಎಲ್ಲ ಹಾಲ್ನವರು ಕೆ ಎಂ ಎಫ್ ನ ಡೈರೆಕ್ಟರ್ ಗಳೆಲ್ಲ ಬಂದ್ರು ಕೆಎಂಎಫ್ ಎಂ ಡಿ ಬಂದ್ರು ಅಧ್ಯಕ್ಷರು ಬಂದ್ರು ಸರ್ ಹಾಲ್ ಜಾಸ್ತಿ ಆಗ್ಬಿಟ್ಟದೆ ಈಗ ನಮ್ಗೆ ಕೊಂಡ್ಕೊಳಕ್ಕೆ ಮಾರಾಟ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ ಬೇರೆ ರಾಜ್ಯಗಳಿಗೂ ಕೂಡ ಕಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಏನಾದ್ರು ಮಾಡಬೇಕು ಸಾರ್ ನೀವು ಅಂತ ನಾನು ಕೂಡ್ಲೆ ತೀರ್ಮಾನ ಮಾಡಿದೆ ಕ್ಷೀರಭಾಗ್ಯ ಕಾರ್ಯಕ್ರಮವನ್ನ ಘೋಷಣೆ ಮಾಡ್ತೇನೆ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಮಕ್ಕಳಿಗೆ ಹಾಲು ಕೊಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳ ಹಿಂದೆ ಕೊಟ್ಟಿದ್ರ ರೈತರ ಮಕ್ಕಳು ಕೊಟ್ಟಿದ್ರ ಕೊಟ್ಟಿದ್ರ ಏನ್ರಿ ಮಣ್ಣನ ರೈತರು ಮಕ್ಕಳು ನಾವ್ಯಾರ ಆಹಾರ ಉತ್ಪಾದನೆ ಮಾಡ್ತಾರೆ ಯಾರು ಎಮ್ಮೆ ಕಾಯ್ತಾರೆ ಯಾರ ಆಹಾರ ಉತ್ಪಾದನೆ ಮಾಡ್ತಾರೆ ಅವ್ರ ಮಕ್ಕಳು ನಾವು ಹೌದಲ್ಲ ಏನೋ ಮಾಡ್ದೇನೆ ನಾವು ರೈತರ ಮಕ್ಕಳು ನಾವು ಮಣ್ಣಿನ ಮಕ್ಕಳು ರೈತರ ಮಕ್ಕಳು ಮಕ್ಕಳು ನೀವು ಯೋಚನೆ ಮಾಡಬೇಕು ಯೋಚನೆ ಮಾಡಬೇಕು ಈಗ ನೂರ ಇಪ್ಪತ್ತು ಕೋಟಿ ರೂಪಾಯಿ ಬರೀ ಒಂದು ತಾಲೂಕು ಹೆಡ್ ಕ್ವಾರ್ಟರ್ಸ್ಗೆ ಅನೇಕ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ನೂರಿ ಕೋಟಿ ರೂಪಾಯಿ ಎಲ್ಲಿಂದ ಬಂತು ನಾವು ಗ್ಯಾರಂಟಿ ಯೋಜನೆಗಳಿದಾವಲ್ಲ ಐದು ಗ್ಯಾರಂಟಿ ಯೋಜನೆಗಳು ಯಾರಿಗೋಸ್ಕರ ಮಾಡಿರೋದು ಈ ರಾಜ್ಯದ ರೈತರು ಈ ರಾಜ್ಯದ ಬಡವರು ಈ ರಾಜ್ಯದ ಮಹಿಳೆಯರು ಈ ರಾಜ್ಯದ ದಲಿತ ವರ್ಗದವರು ಈ ರಾಜ್ಯದ ಹಿಂದುಳಿದವರು ಈ ರಾಜ್ಯದ ಅಲ್ಪಸಂಖ್ಯಾತರು ಇವರು ಮಾಡಿದ್ರೆ ನೀವು ಒಂದು ದಿನ ನಮ್ಮ ಪರವಾಗಿ ಹೇಳೋದಿಲ್ಲಿ ಮಾತಾಡಲ್ವಲ್ರಿ ಐವತ್ತಾರು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು ಐವತ್ತಾರು ಸಾವಿರ ಕೋಟಿ Por si que...